ಕಲಬುರಗಿ ಜಿಲ್ಲೆಗೆ ದಿಢೀರ್ನೆ ಆಗಮಿಸಿದ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು ನೇರವಾಗಿ ನಗರದ ಜಯದೇವ ಆಸ್ಪತ್ರೆಗೆ ಭೇಟಿ ಕೊಟ್ಟರು. ನಂತರ ಸುದ್ದಿಗೋಷ್ಠಿ ನಡೆಸಿದ ಅವರು, ಕಳೆದ ಮೂರು ದಿನಗಳಿಂದ ಆಸ್ಪತ್ರೆಯಲ್ಲಿ ನೀರು ಇಲ್ಲದೆ ರೋಗಿಗಳು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದ್ದರೂ ಸಹ ಸರ್ಕಾರ ಇದುವರೆಗೂ ಒಂದು ಸಭೆ ಕರೆದು ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಜರುಗಿಸದೇ ಇರುವುದು ನೋಡಿದ್ರೆ ರಾಜ್ಯ ಸರ್ಕಾರ ಜೀವಂತ ಇದೆಯಾ ಅಥವಾ ಸರ್ಕಾರವನ್ನ ಐಸಿಯುನಲ್ಲಿ ಇದೆಯಾ ಅನ್ನೋ ಅನುಮಾನ ಕಾಡುತ್ತಿದೆ ಎಂದು ಸರ್ಕಾರದ ವಿರುದ್ಧ ವ್ಯಂಗ್ಯವಾಡಿದ್ರು. N K S T V four news, Mallikarjuna Sangolgi, Kalaburagi.
ಈ ಅವ್ಯವಸ್ಥೆಗೆ ಕಾರಣ ನೇರವಾಗಿ ಸರ್ಕಾರ. ಸರ್ಕಾರ ಪಾಪರಾಗಿರೋದ್ರಿಂದ ಆಸ್ಪತ್ರೆಯಲ್ಲಿ ಕುಡಿಯೋಕ್ಕೆ ನೀರು ಕೊಡೋಕ್ಕೂ ಯೋಗ್ಯತೆಯನ್ನು ಈ ಸರ್ಕಾರ ಕಳ್ಕೊಂಡಿದೆ.
ಸರ್, ಈಗ ಆಸ್ಪತ್ರೆಯಲ್ಲಿ
ಸರ್, ಈಗ ನೀರಿನ ವ್ಯವಸ್ಥೆ ಇಲ್ಲ ಅಂತ ಹೇಳ್ತಿದ್ದೀರಿ.
ಆಲ್ರೆಡಿ
ಹೇಳಿ, ರೆಡಿನಾ?
ನೀರ್ ಸಪ್ಲೈ ಮಾಡೋ ಯಾರ ಆಫೀಸರ್ಗಳು ಯಾರಾದ್ರೂ ಬಂದಿದಾರ ಸರ್ ಇಲ್ಲಿ?
ಹಾಂ,
ಪ್ರತಿಪಕ್ಷ ನಾಯಕರು ಇಂಟಿಮೇಷನ್ ಮಾಡಿಲ್ವಾ? ಯಾರಾದ್ರೂ ಬಂದಿದ್ದಾರಾ ಅಂತ?
ಇಲ್ಲ ಇಲ್ಲ, ಲೋಕ ಎಲ್ಲ ಡಾಕ್ ಅಲ್ಲ ಅಲ್ಲ
ಅಲ್ಲ, ಒಳಚರಂಡಿ ಮಂಡಳಿಯವರು ಬರಬೇಕಾಗಿತ್ತು. ಇಲ್ಲಿ ನಗರಕ್ಕೆ ಎರಡು ಬೇಸ್ಲಿಂದ ನೀರು ಇರ್ತದೆ. ಒಂದ್ ಕಡೆ ಬೆಣ್ಣೆ ತೊರದಿಂದ ಒಂದು ಹಾಫ್ ನಗರಕ್ಕೆ ನೀರು ಬರ್ತದೆ, ಇನ್ನೊಂದು ಭೀಮಾಲಯದ ಬೆಟ್ಟದಿಂದ ಹಾಫ್ ನೀರು ಬರ್ತದೆ. ಭೀಮಾದ ಸದ್ಯಕ್ಕೆ ತೊಂದರೆ ಇಲ್ಲ, ಬೆಣ್ಣೆ ತೊರದ ಬರ್ತಾ ಇದ್ದು ಟೋಟಲ್ ಅವಾಗ ಎರಡು ಮಷಿನ್ ಕೆಳಗಿರೋದ್ರಿಂದ ಪೂರ್ತಿ ಕೆಟ್ಟ ನೀರು ಬರ್ತಾ ಇದೆ. ಅದನ್ನ ಸ್ವಚ್ಛತೆ ಮಾಡ್ಲಿಕ್ಕೆ ಕೂಡ ಆಗ್ತಾ ಇಲ್ಲ. ಫಿಲ್ಟರ್ ಬೆಡ್ ಬಹಳ ವರ್ಷಗಳು ಹಳೇದು. ಇಲ್ಲಿ ಕೋ ಕಾಯಿಲ್ ಸಿಸ್ಟಮ್ ಮತ್ತೆ ಕೆಳಗಡೆ ಬೆಡ್ ಸಿಸ್ಟಮ್ ಇರುವಂತ ಇದಿದೆ, ತಂತ್ರಜ್ಞಾನ ಬಳಸೇ ಇಲ್ಲ ಇಲ್ಲಿ.
ಅವ್ರ ಮೇಲೂ ಕ್ರಮ ಹೋಗ್ಲಿ, ಅವ್ರದ್ದೇ ಅಲ್ದ ಹೌದು. ಹ್ಮ್ ನೋಡ್ರಿ.
ಹ್ಞೂ
ಇಂಥ ಸಂದರ್ಭದಲ್ಲಿ ಅವ್ರು ಬರಬೇಕಾಗಿತ್ತು ಅಟ್ಲೀಸ್ಟ್. ಏನು ಈ ಯಾವ ಕಾರಣ ಇದಕ್ಕೆ?
ಇಲ್ಲ, ಅವ್ರನ್ನ ಅಲ್ಲಿ ಬೇರೆ ಕಡೆ ಕರೆದಿದ್ದೀನಿ, ಅಲ್ಲಿಗೆ ಬರ್ತಾರೆ. ಇಲ್ಲಿಗೆ ಇನ್ಸ್ಪೆಕ್ಷನ್ಗೆ ನಾನು ಆಸ್ಪತ್ರೆಗಳಿಗೆ ಮಾತ್ರ ಕರೆದಿದ್ದೀನಿ, ಬೇರೆ ಅಲ್ಲಿ ಬರ್ತಾರೆ.
ಹಾಂ ಸುರೇಶ್.
ಓಕೆ, ಧನ್ಯವಾದ. ಆಯ್ತಾ ಇದ್ದಾರೆ, ಅದ್ರ ಕಡೆನೂ ಗಮನ ಇಲ್ಲ. ಹೋಗ್ಲಿ, ಆಸ್ಪತ್ರೆಗಳಲ್ಲಾದರೂ ಸರಿಯಾದ ನೀರು ಸಿಗುತ್ತಾ, ಟ್ರೀಟ್ಮೆಂಟ್ ಸಿಗುತ್ತಾ? ಅದು ಇಲ್ಲ ಅಂದ್ರೆ ಅಲ್ಲೂ ಇಲ್ಲ. ಇವತ್ತು
ಅಲ್ಲ ಸರ್, ವೈದ್ಯಕೀಯ ಶಿಕ್ಷಣ ಸಚಿವರು ತವರಲ್ಲಿ ಹೆಂಗಂದ್ರೆ ಬೇರೆ ರಾಜ್ಯಾದ್ಯಂತ ಬೇರೆ ಡಿಸ್ಟ್ರಿಕ್ಟ್.
ಅದ ವೈದ್ಯಕೀಯ ಶಿಕ್ಷಣ ಸಚಿವರು ಇಲ್ಲಿ ಬಿಟ್ಬಿಟ್ಟವ್ರೆ. ಇವತ್ತು ಬೆಂಗಳೂರು ಆಸ್ಪತ್ರೆ ನೋಡಕ್ ಹೋಗಿದ್ದಾರೆ. ಎಲ್ಲಿ ಸರಿ ಇದೆಯೋ ಅಲ್ಲಿ, ಚಂದಾಗಿರೋ ಕಡೆ ಬರಲ್ಲ ಅವರು. ಬೆಂಗಳೂರಲ್ಲಿ ಕಾರ್ಪ ಕಾವೇರಿ ನೀರು ಬರುತ್ತಲ್ಲ, ಹಾ
ಇಲ್ಲಿ ಬಂದು ನೋಡಿ ಹೋಗಿದೆ ಸರ್. ನೋಡಿ ಹೋಗಿ ಒಂದು ಇಪ್ಪತ್ತು ಲಕ್ಷ ಜನ ಸಂಪ್ ಮಾಡ್ತೀವಿ ಅಂತ ಬಂದಿರೋದ್ರಿಂದ ಅಂತ ಮಾಡಿ.
ಬಂದಿಲ್ಲ ಅಂತ ಹೇಳಿದ್ರಲ್ಲ
ಬಟ್ ಈಗ ಅಪೋಸಿಷನ್ ಲೀಡರ್ ಸರ್,
ಇಲ್ಲ
ಇಲ್ಲ, ಇಲ್ಲಿ ಆಸ್ಪತ್ರೆಯಲ್ಲಿ ಮೂರ್
ನೀವೇನಾರು
ಶರಣಪ್ರಕಾಶ್ ಬಂದಿದ್ರು.
ನಾಲ್ಕು ದಿನ ನೀರಿಲ್ಲ, ಇಡೀ ಊರಿಗೆ ಹತ್ತು ದಿನ ನೀರಿಲ್ಲ.
ಇಡೀ ಇಡೀ ಪ್ರಾಬ್ಲಮ್ ಇದೆ.
ಇದೇ ಇದೇ ರಾಡಿ ನೀರಿನ ಸಲುವಾಗಿ ಇಡೀ ಸಿಟಿಗೆ ಹತ್ತು ದಿನ ನೀರಿಲ್ಲ. ಇದೊಂದು ದೊಡ್ಡ ಸಮಸ್ಯೆ.
ಅಶೋಕ್ ಸರ್, ನೀವು ಆಸ್ಪತ್ರೆಯಲ್ಲಿ ರೋಗಿಗಳನ್ನು ಕೂಡ ಭೇಟಿ ಇರೋ ಸಂಬಂಧಿಕರನ್ನು ಕೂಡ ಭೇಟಿ, ಅವ್ರೇ ಅವ್ರೇನ್ ಹೇಳ್ತಾ ಇದ್ರು?
ಯಾರು ಅದ್ರ ಬಗ್ಗೆ ರೆಸ್ಪಾನ್ಸ್ ಇಲ್ಲ.
ಅವರು. ನಾವು ಕೆಲವರೆಲ್ಲ ಬಂದು ಹೇಳಿದ್ರು, ನಾವು ಅಡ್ಮಿಟ್ ಆಗಿ ಆರು ದಿನ ಏಳು ದಿನ ಆಗಿತ್ತು, ನಮ್ಗೆ ಆಪ್ರೇಷನ್ ಮಾಡ್ತೀನಿ ಅಂತ ಹೇಳಿದ್ರು. ಆದರೆ ನೀರಿಲ್ಲದೆ ಇರೋದ್ರಿಂದ ನಮ್ಗೆ ಆಪ್ರೇಷನ್ ಮಾಡಿಲ್ಲ. ಕೆಲವು ಮಾತ್ರ ಒಂದು ಮೈನರ್ ಆಪ್ರೇಷನ್ಸ್ ಸಣ್ಣ ಸಣ್ಣ ಇದು ಅದು ಒಂದು ಮಾಡಿದ್ದಾರೆ. ಆದರೂ ಕೂಡ ನಾವು ಮನೆಯಿಂದನೇ ಅಲ್ಲ, ನಾವೇ ದುಡ್ಡು ಕೊಟ್ಟು ಬಿಸ್ಲರಿ ವಾಟರ್ಗಳನ್ನ ತಗೊಂಡು ಅಂಗಡಿಯಿಂದ ತೊಗೊಂಬರ್ತಾ ಇದ್ರಿ. ಆ ಪರಿಸ್ಥಿತಿಗೆ ನಮ್ಮನ್ನು ದೂಡಿದ್ದಾರೆ. ಮತ್ತು ನಮಗೆ ಇಲ್ಲಿ ಮೂರು ದಿನದ ಕಾಲ ಯಾವುದೇ ರೀತಿಯಾದಂಥ ಸೌಕರ್ಯಗಳು ಕೊಡಲ್ಲ, ಬಂದವ್ರನ್ನೆಲ್ಲ ಕಳಿಸಿದ್ದಾರೆ ನಮ್ಮನ್ನು ಅಂತೇಳಿ ದೂರುಗಳನ್ನು ಹೇಳ್ತಾ ಇದ್ರು. ಅದೇ ರೀತಿ ಕೆಳಗಡೆ ಜಿಮ್ಸ್, ಅದರಲ್ಲಿ ನಿನ್ನೆ ಒಬ್ಬ ಎರಡು ದಿನದಿಂದ ಒಬ್ಬ ಪೇಷಂಟ್ ಬಂದು ಗಂಗೂಬಾಯಿ ಅಂತ ಅಡ್ಮಿಟ್ ಮಾಡ್ಕಂಡೆ.
ಗಂಗೂಬಾಯಿ.
ಅವರು ಆಟೋ ರಿಕ್ಷಾದಲ್ಲೇ ಸುಮಾರು ನಾಲ್ಕು ಗಂಟೆಗಳ ಕಾಲ, ಐದು ಗಂಟೆಗಳಲ್ಲಿ ಆಟೋ ರಿಕ್ಷಾ ಇದ್ದು, ಆಮೇಲೆ ನಮ್ಮ ಮ ಶಾ ಶಾಸಕರು, ಮಾಜಿ ಶಾಸಕರು ಎಲ್ಲ ಫೋನ್ ಮಾಡಾದಮೇಲೆ ಅಡ್ಮಿಟ್ ಮಾಡ್ಕೊಂಡ್ರು. ಅಷ್ಟರಲ್ಲಿ ಅವರು ಕೊನೆ ಉಸಿರನ್ನು ಎಳೆದಿದ್ದಾರೆ. ಅವರು ಕೂಡ ಗಲಾಟೆ ಮಾಡ್ತಾಯಿದ್ರು, ಸರಿಯಾದ ಟ್ರೀಟ್ಮೆಂಟ್ ಇಲ್ಲ ಇಲ್ಲಿ ಅಂತೇಳಿ. ಅದರಿಂದ ಜನನೂ ಕೂಡ ಬೇಸರ ವ್ಯಕ್ತ ಮಾಡ್ತಾ ಇದ್ದಾರೆ. ನಾನು ಅದಕ್ಕೆ ಬಂದ ತಕ್ಷಣ ಪಬ್ಲಿಕ್ನ ಮಾತಾಡಿಸ್ದೆ, ಎಲ್ಲರ ಜೊತೆನೂ ನಾನು ಮಾತಾಡಿದೆ. ಜನನೂ ಕೂಡ ಬೇಸರ ವ್ಯಕ್ತ ಮಾಡ್ತಾ ಇದ್ದಾರೆ. ಒಟ್ಟಾರೆ ಅವ್ಯವಸ್ಥೆ ಆಗರ ಆಗಿ ಇವತ್ತು ಈ ಜಿಮ್ ಕುಳಿತಿದೆ ಅನ್ನೋದಕ್ಕಿಂತ ಇದಕ್ಕಿಂತ ಸ್ಪಷ್ಟ ನಿದರ್ಶನ ಇಲ್ಲ.
ಈಗ ಈ ಜಯದೇವ್ ಬಗ್ಗೆ ಆಸ್ ಅಪೋಸಿಷನ್ ಲೀಡರ್ ಆಗಿ ನೀವೇನ ರೆಕಮೆಂಡ್ ಮಾಡ್ತೀರಿ ಸರ್, ತಪ್ಪಿತಸ್ಥರ ಮೇಲೆ ಕ್ರಮ ಆಗ್ಬೇಕು ಅಂತೇಳಿ? ಮೂರು ದಿನ ನೀರೇ ಇರಲಿಲ್ಲ.
ಗ್ಯಾರಂಟಿ ನಾನು ಕೂಡಲೇ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಮತ್ತು ಚೀಫ್ ಸೆಕ್ರೆಟರಿಗೆ ಇದ್ರ ಬಗ್ಗೆ ಪತ್ರನೂ ಕೂಡ ಬರೀತೀನಿ. ನಾನು ಪತ್ರನೂ ಕೂಡ ಬರೆದು ಕ್ರಮಕ್ಕೆ ನಾನು ಆಗ್ರಹ ಮಾಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಕ್ರಮ ಆಗೇ ಆಗಬೇಕು, ಹಾಗೇ ಆಗುತ್ತೆ. ಇಲ್ಲಾಂದರೆ ವಿಧಾನಸಭೆಯಲ್ಲಿ ಅವರು ಕಟ್ಕಟೆಯಲ್ಲಿ ನಿಲ್ಲಿಸುವಂಥ ಕೆಲಸವನ್ನು ಕೂಡ ನಾನು ವಿರೋಧ ಪಕ್ಷದ ನಾಯಕನಾಗಿ ನಾನು ಮಾಡ್ತೀನಿ. ಬಿಡಲ್ಲ, ಈ ಪ್ರಶ್ನೆಯನ್ನು ಬಿಡಲ್ಲ.
ನಿನ್ನೆ ಜಯದೇವದಲ್ಲಿ
ನಾನೇ ಭೇಟಿ ಮಾಡಿದ್ದೀನಿ, ಬಿಡಲ್ಲ ನಾನು.
ನಿನ್ನೆ ಜಯದೇವದಲ್ಲಿ ಹದಿನೈದು ಸಾವಿರ ರೂಪಾಯಿ ಇಲ್ಲ ಅಂತ ಒಂದು ಡೆಡ್ ಬಾಡಿ ಬಿಟ್ಟಿಲ್ಲ ಅನ್ನೋ ಆರೋಪ ಬಂದಿದೆ.
ಸರ್, ಈಗ ಒಂದು ಆಸ್ಪತ್ರೆಯಾಗಿ
ಇಲ್ಲಿ ಒಬ್ರು ಹೇಳ್ತಾ ಇದ್ರು, ಹದಿನೈದು ಸಾವಿರ ರೂಪಾಯಿ ಇಲ್ಲ ಅಂದಿಗೆ ಡೆಡ್ ಬಾಡಿ ಬಿಟ್ಟಿಲ್ಲ, ಒಂದೆರಡು ತಾಸು ಸತಾಯಿಸ್ಕೊಂಡು ಅಮೌಂಟ್ ಕಟ್ಕೊಂಡು ಬಿಟ್ಟಿದ್ರು ಅಂತೇಳಿ. ಈ ತರ ಕೇಸ್ಗಳು ನಡೀತಾವೆ ಅಂತ ಸುದ್ದಿ ಇದೆ.
ಅಲ್ಲ, ಅದು ಅದೊಂದೇ ಅಂತಲ್ಲ. ಈಗ ನಾನು ಕೆಳಗಡೆ ಹೇಳಿದ್ನಲ್ಲ, ಪೇಷಂಟ್ನ ಅಡ್ಮಿಟ್ ಮಾಡ್ಕೊಂಡೆ ಅಂತ ಇನ್ನೊಬ್ಬ ಪೇಷಂಟ್ ಬಂದಿದ್ರು. ಅವರು ಇಲ್ಲಿ ಟ್ರೀಟ್ಮೆಂಟ್ ಕೊಡಲಿಲ್ಲ ಸರಿಯಾಗಿ, ನಮ್ಮ ಕೈಲಿ ಆಗಲ್ಲ ಅಂತ ಹೇಳಿದ್ರು. ಇಲ್ಲಿ ಅಡ್ಮಿಟ್ ಆಗ್ಬಿಟ್ಟಿದ್ರು ಅವರು. ಇಲ್ಲಿಂದ ಅವ್ರು ತಗೊಂಡೋಗಿ ಬೇರೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಅಲ್ಲಿ ಟ್ರೀಟ್ಮೆಂಟ್ ಮಾಡಿಸ್ತಾ ಇದ್ದಾರೆ. ಈಗ ಇಲ್ಲಿಂದ ಒಂದು ರೆಫರೆನ್ಸ್ ಒಂದು ಲೆಟರ್ ಕೊಡ್ಬೇಕು, ನಾವು ಹಿಂಗೆ ಟ್ರೀಟ್ಮೆಂಟ್ ಮಾಡಿದ್ದೀರಿ, ಇಂತಿಂಥ ಮೆಡಿಸಿನ್ ಕೊಟ್ಟಿದ್ದೀರಿ ಅಂತ. ಅದನ್ನು ಕೊಡೋಕ್ಕೂ ಒಂದು ವಾರದಿಂದ ಸತಾಯಿಸ್ತಾ ಇದ್ದಾರೆ.
ಸರ್ ಈಗ ಒಬ್ಬ ತೀರಾ ಬಡವ ಇದ್ರು ಕೂಡ ನೀರನ್ನ ಎರಡು ದಿನ ಮುಂದೆ ಬರದೇ ಇದ್ರು ಸಂಗ್ರಹ ಮಾಡಿ ಇಟ್ಕೋಬೇಕು ಅಂತ ಒಂದು ಪಾತ್ರೆನಲ್ಲೋ ತಟ್ಟೆನಲ್ಲೋ ಸಂಗ್ರಹ ಮಾಡಿ ಇಟ್ಕೋತಾರೆ. ಒಂದು ಹಾಸ್ಪಿಟಲ್ ಮೇಂಟೈನ್ ಮಾಡ್ತಿರೋರು ಮೂರ್ ದಿನ ನೀರು ಬಂದಿಲ್ಲ ಅಂದ ತಕ್ಷಣ.
ಆಸ್ಪತ್ರೆಗೆ ಎಮರ್ಜೆನ್ಸಿ ನಾನು ಹೇಳ್ತಾ ಇರೋದು, ಕುಡಿಯೋ ನೀರು ಒಂದು ಕಡೆ ಏನೋ ಕಾಯಿಸಿ ಮಾಡಿ ಮನೆಯಲ್ಲಿ ಕುಡಿತಾರೆ ಅವ್ರು. ಆಸ್ಪತ್ರೆ ಎಮರ್ಜೆನ್ಸಿ, ಆಂಬ್ಯುಲೆನ್ಸ್ ಇಲ್ಲ ಅಂದ್ರೆ ಏನ್ ಏನು ಸ್ಥಿತಿ ಆಗ್ಬೋದು? ಆಸ್ಪತ್ರೆ ಅಂದ್ರೆ ಇದು is emergency. ಅಂದ್ರೆ ಎಲ್ಲೇ ಕಡೆ ಎಲ್ಲ ಕಡೆ ಸ್ಟಾಪ್ ಆದ್ರೂ ಕೂಡ ಆ ಆಸ್ಪತ್ರೆಯಲ್ಲಿ ಯಾವುದೇ ಕಾರಣಕ್ಕೂ ವಿದ್ಯುತ್ ಶಕ್ತಿ ಇರ್ಬೋದು, ನೀರಿರ್ಬೋದು, ಹೋಗ್ಬಾರ್ದು ಅನ್ನೋದು ಸರ್ಕಾರದ ನಿಲುವು. ಇದು ಮಾನವೀಯತೆ ಬೇರೆ, ಮನುಷ್ಯತ್ವ, ಅದಕ್ಕಿಂತ ಮನುಷ್ಯತ್ವ. ಒಂದು ಪ್ರಾಣ ಜೊತೆ ಚಲ್ಲಾಟ ಆಡುವಂಥ ಸ್ಥಿತಿಯನ್ನ ಈ ಸರ್ಕಾರ ಮಾಡಿದೆ ಅಂದರೆ ನನಗನ್ಸ್ತೈತೆ ಇಡೀ ಸರ್ಕಾರನೇ ಒಂಥರ I C ಯುನಲ್ಲಿದ್ದಂಗೆ ಕಾಣಿಸ್ತೈತೆ. ಪೇಷಂಟ್ಗಳೆಲ್ಲ I C ಯುನಲ್ಲಿರೋದು, ಸರ್ಕಾರನೇ I C ಯುನಲ್ಲಿದೆ. ಇದು ಗಡೆ ಗಮನ ಕೊಡ್ಬೇಕಾಯ್ತಲ್ಲ. ಮೂರು ದಿನ ಆದರೂ ಸರ್ಕಾರ ಎಚ್ಚೆತ್ತಲಿಲ್ಲ ಅಂದ್ರೆ ಇದಾಗಿದ್ದ ಇಪ್ಪತ್ನಾಲ್ಕು ಗಂಟೆಯಲ್ಲೇ ಸರ್ಕಾರಕ್ಕೆ ಮೆಸೇಜ್ ಹೋಗ್ಬೇಕಾಯ್ತಲ್ಲ. ಮಾಧ್ಯಮದವ್ರು ಸುದ್ದಿ ಮಾಡಿ, ಮಾಧ್ಯಮದಲ್ಲಿ ಟೆಲಿಕಾಸ್ಟ್ ಆಗಿ ಆದಮೇಲೆ ಸರ್ಕಾರ ಇನ್ನೂ ನನ್ಗನ್ಸುತ್ತೆ ಮಂತ್ರಿಗಳು ಯಾರು ಬಂದೋಗಿದಾರ?
ಎಲ್ಲರೂ ಬಂದಿದ್ರು.
ಯಾರು ಬಂದಿಲ್ಲ ಇನ್ನು ಮಂತ್ರಿ. ಮುಖ್ಯಮಂತ್ರಿ ಇದ್ರ ಬಗ್ಗೆ ರಿವ್ಯೂ ಇಷ್ಟೆಲ್ಲ ಆಗಿದ್ರು ಒಂದು ರಿವ್ಯೂ ಮೀಟಿಂಗ್ ಇಲ್ಲ ಮುಖ್ಯಮಂತ್ರಿಗಳದ್ದು, ಒಂದು ರಿವ್ಯೂ ಮೀಟಿಂಗ್ ಇಲ್ಲ. ಉಪಮುಖ್ಯಮಂತ್ರಿಗಳು ಆಗಲೇ ಚನ್ನಪಟ್ಟಣ ಕಡೆ ಹೋಗ್ಬಿಟ್ಟವ್ರೆ, ಎಲೆಕ್ಷನ್ ಕಡೆ ಹೋಗ್ಬಿಟ್ಟವ್ರೆ. ಅವ್ರಿಗೆ ಯಾವ್ದು ಇಂಪಾರ್ಟೆಂಟು? ಎಲೆಕ್ಷನ್ ಇಂಪಾರ್ಟೆಂಟ್ ಆಯ್ತೆ ಹೊರತು ಜನಗಳ ಪ್ರಾಣ ಅವ್ರಿಗೆ ಇಂಪಾರ್ಟೆಂಟ್ ಅಲ್ಲ. ಇದು ಈ ಸಂಸ್ಥೆ ಗಳಿಸಿದಂಥ ಒಂದು ಪ್ರಶಸ್ತಿ ಏನಿದೆ ಅದಕ್ಕೆ ಇವತ್ತು ಅಗೌರವ ಬಂದಿದೆ ಜಯದೇವದಲ್ಲಿ. ಹಿಂದೆ ಡಾಕ್ಟರ್ ಮಂಜುನಾಥ್ ಅವರು ಒಂದು ಕೀರ್ತಿಯನ್ನು ತಂದಿದ್ರು. ಇವತ್ತು ಆ ಸಂಸ್ಥೆಯಲ್ಲಿ ಈ ಥರದ ಕಥೆ ಆಗ್ತಾ ಇರೋದು. ನಾನು ಡಾಕ್ಟ್ರನ್ನ ಕೇಳಿದೆ, ಅವರು ಇಲ್ಲ ಸರ್ ಏ ಏನೂ ಆಗಿಲ್ಲ, ಒಂದು ಮೂರು ದಿನ ಸ್ಟಾಪ್ ಮಾಡಿದಿರಿ ಅಷ್ಟೇ ಅಂತಾರೆ. ತ್ರೀ ಡೇಸ್ ಏನೂ ಆಗಿಲ್ಲ, ಮೂರು ದಿನ ಸ್ಟಾಪ್ ಮಾಡಿದ್ದೀನಿ. ಮೂರು ದಿನದ ಬೆಲೆ ಗೊತ್ತಾ ಪೇಷಂಟ್ಗಳಿಗೆ? ನಮಗೆ ಏನಾದರೂ ಆಗಲಿ, ನನಗೆ ನಮಗೆ ಹೊಟ್ಟೆ ನೋವು ಬಂದರೆ ಅಥವಾ ಗ್ಯಾಸ್ಟ್ರಿಕ್ ಟ್ರಬಲ್ ಏನಾದ್ರು ಅರ್ಧ ಗಂಟೆ ತಡೆಯೋಕ್ಕಾಗಲ್ಲ ನಮ್ಮ ಕೈಲಿ. ಇದೇ ಸ್ಥಿತಿ ಮುಖ್ಯಮಂತ್ರಿ ಮನೆಗೆ ಏನಾನ ಆಗಿದ್ರೆ ನೀರಿನ ಸಮಸ್ಯೆ ಸುಮ್ಮನೆ ಇರೋರಾ? ಎಲ್ಲ ಅಧಿಕಾರಿಗಳಿಗೆ ಚಳಿ ಎಲ್ಲ ಬಿಡಿಸಿರೋರು. ಮುಖ್ಯಮಂತ್ರಿ ಮನೇಲಿ ಏನಾನ ಹಿಂಗಾಗಿದ್ರೆ, ನೀರಿನ ಈ ಕೆಂಪು ನೀರು ಬಂದಿದ್ರೆ, ಮಣ್ಣಿನ ಮಿಶ್ರಿತ ನೀರು ಬಂದಿದ್ರೆ ಏನೇನಾಗಿರೋದು? ಎಷ್ಟು ಜನ ಸಸ್ಪೆಂಡ್ ಆಗ್ಬಿಡೋರು? ಹಾ, ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳೇ ಸಸ್ಪೆಂಡ್ ಆಗ್ಬಿಡೋರು, ಕಾರ್ಪೊರೇಷನ್ ಕಮಿಷನರ್ ಸಸ್ಪೆಂಡ್. ಇಲ್ಲಿ ಯಾರನ್ನ ಸಸ್ಪೆಂಡ್ ಮಾಡಿದ್ದೀರಾ ನೀವು? ಈ ಅನಾಹುತಕ್ಕೆ ಯಾರನ್ನ ಸಸ್ಪೆಂಡ್ ಮಾಡಿದ್ದೀರಾ? ಯಾರನ್ನ ಸಸ್ಪೆಂಡ್ ಮಾಡಿದ್ದೀರಾ? ಯಾರನ್ನೂ ಇಲ್ಲ, ನೋ ಆಕ್ಷನ್. ಕೇಳಿದ್ರೆ ತ್ರೀ ಡೇಸ್ ಅಂತಾರೆ. ಹಿಂಗೆ ಮಾಡ್ತಾ ಇರ್ರಿ, ತಿಂಗಳಿಗೊಂದು ನಾಲ್ಕು ದಿನ ಇದನ್ನೇ ಮಾಡ್ಕೊಂಡು ಹೋಗಿ. ಏನು ನಿಮ್ಗೇನು ಒಂದು ಮೂರು ದಿನದ ಬೆಲೆ ಇಲ್ಲ ಅಂದ್ರೆ ತಿಂಗ್ಳಿಗೆ ಮೂರು ದಿನ ಮಾಡ್ಕೊಂಡು ಹೋಗಿ, ಹಿಂಗೆ ಗೌರವ ಬರುತ್ತೆ ಸರ್ಕಾರಕ್ಕೆ. ನನಗನ್ಸ್ತತೆ ಇದು ಸ್ಪಷ್ಟವಾಗಿ ವೈಫಲ್ಯ, ಆಸ್ಪತ್ರೆ ವೈಫಲ್ಯಕ್ಕಿಂತನೂ ಕೂಡ ಏನು ಕಾರ್ಪೊರೇಷನ್ ಕಮಿಷನರ್ ಇದ್ದಾರೆ ಅವರ ವೈಫಲ್ಯ ಸ್ಪಷ್ಟವಾಗಿ ಕಾಣ್ತಾ ಇದೆ. ತಾರೀಕು ಈ ಜಿಮ್ ಆಸ್ಪತ್ರೆಯಲ್ಲಿ ಮೂರನೇ ಫ್ಲೋರಲ್ಲಿ ಜಯದೇವ ಹೃದಯ ರೋಗಕ್ಕೆ ಸಂಬಂಧಪಟ್ಟಂಥ ಒಂದು ಫ್ಲೋರನ್ನು ಕೂಡ ಇದರಲ್ಲೇ ಇದೆ. ಸೊ ಎಂಟೈರ್ ಬ್ಲಾಕಲ್ಲಿ ಎಕ್ಸ್ಪೆಷಲಿ ಜಯದೇವ ಯೂನಿಟಿಗೆ ಸಂಬಂಧಪಟ್ಟಂತೆ ಮೂರು ದಿನದ ಕಾಲ ಯಾವುದೇ ಆಪರೇಷನ್ಸ್ಗಳನ್ನು ಮಾಡದೆ ಬರುವಂಥ ರೋಗಿಗಳನ್ನು ಒಂದು ರೀತಿ ಅವರು ಇಲ್ಲಿಗೆ ಬರಬೇಕಾದ್ರೆ ಬದುಕ್ತಿರೋ ಇಲ್ಲೋ, ನಮ್ಮ ಜೀವ ಉಳಿಸ್ಕೊಳೋಣ ಅಂತ ಹಾರ್ಟ್ ಆಪರೇಷನ್ ಅಂತಾರೆ ಕ್ಷಣ ಕ್ಷಣನೂ ಇಂಪಾರ್ಟೆಂಟು, ನಿಮಿಷ ನಿಮಿಷನೂ ಭಾಳ ಇಂಪಾರ್ಟೆಂಟು. ಅಂಥದ್ರಲ್ಲಿ ಸುಮಾರು ಮೂರು ದಿನಗಳ ಕಾಲ ಪ್ರತಿದಿನ ಸುಮಾರು ಮುನ್ನೂರಿಂದ ನಾನ್ನೂರು ಜನ ಪೇಷಂಟ್ಸ್ ಬರ್ತಾರೆ ಇಲ್ಲಿ. ಆ ಎಲ್ಲ ಪೇಷಂಟ್ಗಳನ್ನು ಕೂಡ ಮೂರು ದಿನ ಯಾವುದೇ ರೀತಿಯಾದಂಥ ಸರ್ಜರಿಗಳನ್ನು ಮಾಡದೆ ಒಂದು ರೀತಿ ನಿರ್ಲಕ್ಷ್ಯ ತೋರಿರುವಂಥದ್ದು ಇದು ಸರ್ಕಾರದ ವೈಫಲ್ಯಕ್ಕೆ ಹಿಡಿದಂಥ ಕನ್ನಡಿ. ನಾವು ಯಾವ ಶತಮಾನದಲ್ಲಿದ್ದೀರಿ? ಕರ್ನಾಟಕ ಭಾಳ ಮುನ್ ದೇಶದಲ್ಲೇ ಭಾಳ ಮುಂದುವರೆದ ರಾಜ್ಯ ನಾವು. I T B T ಇರ್ಬೋದು, ಟೆಕ್ನಾಲಜಿ ಇರ್ಬೋದು, ಸ್ಪೇಸ್ ಇರ್ಬೋದು, ಎಲ್ಲದರಲ್ಲೂ ನಾವೇ ಮುಂದು. ಮೆಡಿಕಲ್ ಫೀಲ್ಡಲ್ಲೂ ನಾವೇ ನಮ್ಮ ನಂಬರ್ ಒನ್ ನಾವೇ. ದೇಶ ವಿದೇಶದಿಂದ ಜಯದೇವಗೆ ಸಂಬಂಧಪಟ್ಟಂತೆ ಡಾಕ್ಟರ್ ಮಂಜುನಾಥ್ ಅವರು ಈಗ ಎಂ ಪಿ ಆಗ್ಬಿಟ್ಟಿದ್ದಾರೆ. ಅವರು ಬೇರೆ ಬೇರೆ ನೈಜೀರಿಯಾ, ಬೇರೆ ಬೇರೆ ಆಫ್ರಿಕನ್ ಕಂಟ್ರೀಸಿಂದ, ಬಾಂಗ್ಲಾದೇಶ, ಪಾಕಿಸ್ತಾನ ಎಲ್ಲ ಕಡೆಯಿಂದ ಪೇಷಂಟ್ ಬಂದು ಒಂದು ಗೌರವವನ್ನು ಜಯದೇವ ಸಂಸ್ಥೆಗೆ ಒಂದು ದೊಡ್ಡ ಗೌರವ ಇತ್ತು ಇಡೀ ದೇಶದಲ್ಲಿ. ಮತ್ತು ಇಡೀ ದೇಶದಲ್ಲಿ ನೀವು ಯಾವುದೇ ಆಸ್ಪತ್ರೆ ಇನ್ನೂರೈವತ್ತು ಬೆಡ್ ಆಸ್ಪತ್ರೆ ಇರುವಂಥದ್ದು ಇಡೀ ದೇಶದಲ್ಲೇ ಇಲ್ಲ, ಹೃದಯಕ್ಕೆ ಸಂಬಂಧಪಟ್ಟಂಥದ್ದು. ಅಂತ ಒಂದು ಪ್ರತಿಷ್ಠೆಗೆ ಇವತ್ತು ಧಕ್ಕೆ ಬಂದಿದೆ. ಅದು ಸರ್ಕಾರದ ನಿರ್ಲಕ್ಷ್ಯದಿಂದ. ಕುಡಿಯೋ ನೀರು, ಆಪರೇಷನ್ ಥಿಯೇಟರ್ಗೆ ನೀರಿಲ್ಲ, ಪೇಷಂಟ್ಗಳಿಗೆ ನೀರಿಲ್ಲ. ಈ ಸ್ಥಿತಿ ಬಂದ್ಬಿಟ್ರೆ ನನ್ಗನ್ಸ್ತತೆ, ನಾನು ಸದಾ ಹೇಳ್ತಾ ಇದ್ದೆ, ಯಾರು ನಂಬಕ್ಕೆ ತಯಾರಿಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ, ಸರ್ಕಾರ ಪಾಪರ್ ಆಗ್ಬಿಟ್ಟಿದೆ. ನೋಡಿ, ಆಸ್ಪತ್ರೆ ನೀರು ಅಮ್ಮಮ್ಮ ಅಂದ್ರೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚಾಗ್ಬೋದು ಅಷ್ಟೇ. ಈ ಮೂರು ದಿನದಲ್ಲಿ ಟ್ಯಾಂಕರ್ ಮುಖಾಂತರ ಬೋರ್ವೆಲ್ ವಾಟರನ್ನ ತಗೊಂಡಿದ್ರೆ ಒಂದು ಇಪ್ಪತ್ತು ಲಕ್ಷ ಖರ್ಚಾಗ್ಬೋದು. ಇಪ್ಪತ್ತು ಲಕ್ಷ ಖರ್ಚು ಮಾಡೋಕ್ಕೂ ಇವ್ರ ಕೈಲಿ ಆಗ್ತಾ ಇಲ್ಲ. ಅಷ್ಟು ದರಿದ್ರ ಈ ಸರ್ಕಾರಕ್ಕೆ ಬಂದಿದೆ ಅನ್ಸ್ತೈತೆ. ಮತ್ತೆ ಈ ಸರ್ಕಾರ ಏನು ಬದುಕಿದ್ಯಾ ಸತ್ತಿದ್ಯಾ ಅಂತ ನಾನು ವಿರೋಧ ಪಕ್ಷದ ನಾಯಕನಾಗಿ ಸರ್ಕಾರನೇ ಕೇಳ್ತಾ ಇದ್ದೀನಿ. ಗಮನ ಹರಿಸ್ಬೇಕಲ್ಲ. ಇದೊಂದೇ ಅಂತಲ್ಲ, ಇಡೀ ರಾಜ್ಯದಲ್ಲಿ ಇವತ್ತು ಸುಮಾರು ಹತ್ತರಿಂದ ಹದಿನೈದು ಜನ ಈ ಕಂಟಾಮಿನೇಟೆಡ್ ವಾಟರಿಂದ ಸತ್ತಿದ್ದಾರೆ. ನಾನು ಸ್ವತಃ ಸಿ ಎಂ ಅವರ ವರ್ಣದಲ್ಲಿ ಈ ಕಂಟಾಮಿನೇಟೆಡ್ ವಾಟರಿಂದ ಸತ್ತಿದ್ದಾರೆ. ನಾನು ಮೊನ್ನೆ ತುಮಕೂರ್ಗೆ ಹೋಗಿದ್ದೆ, ಆರು ಜನ ಸತ್ತಿದ್ದಾರೆ, ಮಂತ್ರಿಗಳ ಏರಿಯಾ ಅದು.
ಮಂತ್ರಿಗಳು ಹೇಳಿದೆ, ಆರು ಜನ ಸತ್ತಿದ್ದಾರೆ. ನಾನೇ ಸ್ಪಾಟ್ಗೆ ಹೋಗಿದ್ದೆ ನಾನು. ಸಿದ್ದರಾಮಯ್ಯನವರು ವಾರ್ನಿಂಗ್ ಮಾಡಿದ್ರು, ಒಂದು ಮೀಟಿಂಗ್ ಕರೆದು, ಯಾರೇ ಈ ಥರ ಕುಲ್ ಕಲುಷಿತ ವಾಟರನ್ನು ಕೊಟ್ಟರೆ ಜಿಲ್ಲಾಧಿಕಾರಿಗಳನ್ನು, ಸಿ ಇ ಒನ ಸಸ್ಪೆಂಡ್ ಮಾಡ್ತೀನಿ ಅಂದರು. ಇದುವರೆಗೂ ಒಬ್ಬ ಜಿಲ್ಲಾಧಿಕಾರಿನ, ಒಬ್ಬ ಸಿ ಇ ಒನ ಸಸ್ಪೆಂಡ್ ಮಾಡಿಲ್ಲ. ಸುಮಾರು ಹದಿನೈದು ಜನಕ್ಕೂ ಮೇಲ್ಪಟ್ಟು ಸತ್ತಿದ್ದಾರೆ. ಒಂದು ರೀತಿ ಈ ಸರ್ಕಾರ ಕುಡಿಯೋ ನೀರು ಕೊಡೋಕ್ಕೂ ಯೋಗ್ಯತೆಯನ್ನ ಕಳ್ಕೊಂಡಿದೆ ಅಂತ ಅನ್ಸುತ್ತೆ.